Good morning friends, Vijaylaxmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ, ಈಗ ಮಗನ ಬಿಟ್ಟು ಬಂದೆ. ಈಗ ರಾಟೆ ಮೇಲೆ ಕುಂದ್ರಬೇಕು, ಸ್ಟಿಚ್ ಮಾಡ್ಬೇಕು. ಸ್ಟಿಚ್ ಮಾಡೋ ಬಟ್ಟೆ ಭಾಳ ಅದಾವು, ಅಡ್ಡಾಡೋದ್ರಾಗ ನಮಗೆ ಸ್ಟಿಚ್ ಮಾಡೋಕ್ಕಾಗಿಲ್ಲ, ಕಟಿಂಗ್ ಮಾಡಿಟ್ಟನಿ. ಬನ್ನಿ ಫ್ರೆಂಡ್ಸ್, ಸ್ಟಿಚ್ ಮಾಡಿ ಸಿಗ್ತೇನೆ ನಿಮ್ಗೆ. ಇನ್ನೂ ಟಿಫನ್ ಮಾಡಿಲ್ಲ, ಮಾಡಬೇಕೀಗ, ಮಾಡ್ತೀನಿ. ನಿಮಗೆ ಟಿಫನ್ ಮಾಡಿ ಸ್ಟಿಚ್ ಮಾಡಿ ಸಿಗ್ತೇನೆ ಫ್ರೆಂಡ್ಸ. ಮತ್ತು ಮಧ್ಯಾಹ್ನ 1:30 ಕರ್ಕೊಂಬರಕ್ಕೆ ಹೋಗ್ಬೇಕು ಮಗನ, ನಂತರ ಸಿಗ್ತೇನೆ. ಬೆಳ್ಳುಳ್ಳಿ ಚಿತ್ರಾನ್ನ ಮಾಡೇನಿ ಫ್ರೆಂಡ್ಸ್. ಈಗ ಟಿಫನ್ ಮಾಡ್ತೀನಿ. ಟಿಫನ್ ಮಾಡಿ ಚಹಾ ಕುಡ್ದು ಸ್ವಲ್ಪ ಫ್ರೆಶ್ ಹಾಕನಿ. ನೋಡಿ ಫ್ರೆಂಡ್ಸ್, ಶಾಪ್ಶೆಯಿಂದ ನೇಲ್ ಪಾಲಿಶ್ ತರಿಸಿದ್ದೆ, ಇವತ್ತು ಬಂದೈತಿ. ಕಲರ್ಸ್ ತೋರ್ಸ್, 2 3 4 5. ಆಫರ್ ಇತ್ತು 75%. ನೋಡಿ, ಪ್ಯಾಂಟ್ ಒಂದು ತರಿಸಿದೆ, ಚಲೋ ಐತಿ, ಚೆನ್ನಾಗೈತಿ ಬಟ್ ಈಗ ಬ್ಯಾಸ್ಗೆ ಟೈಮ್ನಾಗ ಹಾಕ್ಕೋಬೋದು. 173 ಏನು, ಹೌದು, ಕಾಟನ್ ಐತಿ ಇದು ಬಟ್ಟೆ. 173, ಹೌದು. ಕ್ವಾಲಿಟಿ ಬೆಸ್ಟ್. ಬ್ಯಾಸ್ಗೆ ಒಳಗೆ ಹಾಕ್ಕೊಳಕ್ಕೆ ಸ್ವಲ್ಪ ತಳ್ಳಗೈತಿ. ನೀರು ಹಾಕಿದ ಮೇಲೆ ಹೆಂಗಾಗುತ್ತೆ ನೋಡ್ಬೇಕು. ಕೆಲವು ಬಟ್ಟೆ ದಪ್ಪ ಆಗ್ತಾವೆ, ನೋಡೋಣ. ನೋಡಿ ಫ್ರೆಂಡ್ಸ್, ನನ್ನ ಮಗಳ ಓಪ್ನಿಂಗ್ ಮಾಡಾತಾಳ. ಡೀಸೆಂಟ್ ಅದಾವ ಕಲರ್. ನಾ ಫಸ್ಟ್ ಟೈಮ್ ಶಾಪ್ಶೆ ಒಳಗೆ ತರಿಸಿದ್ದೆ. ಅಡ್ಡಿಲ್ಲ, ಚೆನ್ನಾಗಿದೆ.